Angiogram ಮಾಡುವಾಗಲೇ ಹೇಳ್ತಾರೆ ಅದಕ್ಕೆ ಸ್ಟೆಂಟ್ ಹಾಕಬೇಕಾದಿತ್ತು. ನನ್ನ ಹತ್ರ ಮೂರು ನಮೂನೆ ಸ್ಟೆಂಟ್ ಉಂಟು. ಇಂಡಿಯಾದ್ದಾದರೆ ಮೂವತ್ತು ಸಾವಿರ, ಅಮೆರಿಕಾದರೆ ಒಂದೂವರೆ ಲಕ್ಷ, ಮತ್ತು ಅದರಿಂದ ಅದರ ಸ್ಪೆಷಲ್ ಆದರೆ ಐದು ಲಕ್ಷ. ನಿಮ್ಗೆ ಯಾವುದು ಆಗ್ಬೋದು ಅಂದರೆ ಇವತ್ತು ನಾವು ವೈದ್ಯರಿಗೆ ಮದ್ದು ಕೊಡೋ ಔಷಧಿಗೆ ಮದ್ದು ಕೊಡೋದಲ್ಲ, ಅವನ ಪರ್ಸಿಗೆ ಮದ್ದು ಕೊಡೋದು. ಸ್ಕೂಲಿಗೆ ಹೋಗಿತ್ತಾ? ಇಲ್ಲ. ನೀನು ಜೀವ ಇದಲ್ಲಿ ಇದೆಯಾ? ಮೊಬೈಲ್ ಫೋನ್ ಇಲ್ಲದೆ ಸತ್ತೋಗಿದೆಯಾ ನೀನು? ಇವತ್ತು ಒಂದು ಮಗು ಅಲ್ಲ, ನಮ್ಮ ಕಮಲವನ ಹತ್ರ ಕೇಳಿದರೂ ಕೂಡ ಅವಳಿಗೆ ಮೊಬೈಲ್ ಫೋನ್ ವಿಷಯ ಗೊತ್ತುಂಟು.
ಹೌದು.
ಅವಳಿಗೆ ಓದ್ಲಿಕ್ಕೆ ಬರೋದಿಲ್ಲ, ಒಂದೆರಡು ಲೆಕ್ಕ ಮಾಡ್ಲಿಕ್ಕೆ ಬರೋದಿಲ್ಲ, ಮೊಬೈಲ್ ಫೋನ್ ಗೊತ್ತುಂಟು, ಮಿಸ್ಡ್ ಕಾಲ್ ಗೊತ್ತುಂಟು. ಇದು ಯಾಕೆ ಗೊತ್ತಾ? ಇದರ ಹಿಂದೆ ದೊಡ್ಡ ವ್ಯಾಪಾರ ಇದೆ.
ಹೌದು.
ಅವರು ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಅಡ್ವರ್ಟೈಸ್ಮೆಂಟ್ನಷ್ಟು ದೊಡ್ಡ ಒಂದು ಸೆಳೆತ ಯಾವುದರಲ್ಲೂ ಇಲ್ಲ. ಹಾಗಾಗಿ angiogram ಎಲ್ರಿಗೂ ಗೊತ್ತಾಗಲಿಕ್ಕೆ ಕಾರಣ ಏನು ಅಂದರೆ ವ್ಯಾಪಾರೀಕರಣ.
ಓಕೆ.
ಎಲ್ಲಿವರೆಗೆ ಅಂದರೆ ಈಗ angiogram ಮಾಡುವಾಗಲೇ ಹೇಳ್ತಾರೆ ಅದಕ್ಕೆ ಸ್ಟೆಂಟ್ ಹಾಕಬೇಕಾದಿತ್ತು. ನನ್ನ ಹತ್ರ ಮೂರು ನಮೂನೆ ಸ್ಟೆಂಟ್ ಉಂಟು. ಇಂಡಿಯಾದ್ದಾದರೆ ಮೂವತ್ತು ಸಾವಿರ, ಅಮೆರಿಕಾದರೆ ಒಂದೂವರೆ ಲಕ್ಷ, ಮತ್ತು ಅದರಿಂದ ಅದರ ಸ್ಪೆಷಲ್ ಆದರೆ ಐದು ಲಕ್ಷ. ನಿಮ್ಗೆ ಯಾವುದು ಆಗ್ಬೋದು ಅಂದರೆ ಇವತ್ತು ನಾವು ವೈದ್ಯರಿಗೆ ಮದ್ದು ಕೊಡೋ ಔಷಧಿಗೆ ಮದ್ದು ಕೊಡೋದಲ್ಲ, ಅವನ ಪರ್ಸಿಗೆ ಮದ್ದು ಕೊಡೋದು.
ಡಾಕ್ಟರ್, ಕೊನೆಯದಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹೃದಯದ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೃದಯದಲ್ಲಿ ಆರೋಗ್ಯ ಇಟ್ಕೊಳ್ಳಿಕ್ಕೆ ಬಹಳ ಸುಲಭ. ಅಷ್ಟು ಆರೋಗ್ಯದ ಜಾಗ್ರತೆ ಮಾಡಿದರೂ ಹೃದಯಕ್ಕೆ ಕಾಯಿಲೆ ಬರಬಾರ್ದು ಅಂತ ಏನಿಲ್ಲ. ನೀವು ಹುಟ್ಟುವಾಗಲೇ ಏನಾದರೂ ಮಿಸ್ಟೇಕ್ ಇದ್ದರೆ ಅದು ಬಂದೇ ಬರ್ತದೆ, ಅದರ ನಂತರ ಕೂಡ ಬರ್ಬೋದು. ಆದರೆ ಬೈ ಆ್ಯಂಡ್ ಲಾರ್ಜ್ ಹೃದಯದ ಕಾಯಿಲೆ ಬರದೇ ಇರಬೇಕಾದ್ರೆ ನಿಮ್ಮ ಮನಸ್ಸಿಗೆ ದಿವಸಾಗಲೂ ಸ್ನಾನ ಮಾಡಬೇಕು, ಮನಸ್ಸಿನಲ್ಲಿ ಹುಳುಕು ಹೊರಗೆ ಹೋಗಬೇಕು. It is not what you eat that kills you with heart disease, it is what eats you that kills you. ನಿಮ್ಮ ನೆಗೆಟಿವ್ ಥಾಟ್ಸ್. ಇನ್ನೊಬ್ರು ಹಾಳಾಗಬೇಕು, ನಾನು ಅವರಿಗೆ ಹೆಚ್ಚು ದುಡ್ಡು ಮಾಡಬೇಕು, ನಾನು ಅವ್ರನ್ನ ಕೆಳಗೆ ಹಾಕಿ ಮೇಲೆ ಬರಬೇಕು, ನಾನು ಅವ್ರು ನೋಡಿದರೆ ಆಗೋದಿಲ್ಲ ನನಗೆ, ಅವ್ರು ನೋಡಿದರೆ ಕೋಪ, ಅವರನ್ನು ಹೇಗಾದರೂ ಬಾಳಿ ಡಿಸ್ಟ್ರಾಯ್ ಮಾಡಬೇಕು. ಈ ರಾಜಕಾರಣಿಗಳಿಗೆ ಈ ಆಲೋಚನೆಗಳು ಹೆಚ್ಚಿಗೆ.
ಹೌದು.
ಪ್ರತಿ ರಾಜಕಾರಣಿಗೂ ಹೃದಯದಲ್ಲಿ ಏನಾದರೂ ಕಾಯಿಲೆ ಉಂಟು.
ಖಂಡಿತ.
ಯಾಕೆಂದರೆ ಅವರು ಪ್ರೀತಿ ಮಾಡುವುದಂತ ಅವರ ಅವರ ಡಿಕ್ಷನರಿಯಲ್ಲಿ ಆ ಶಬ್ದನೇ ಇಲ್ಲ. ಮನುಷ್ಯರನ್ನು ಪ್ರೀತಿ ಮಾಡುವುದಂತ ಬಾಯಲ್ಲಿ ಹೇಳ್ತಾರೆ ಓಟಿಗಾಗಿ, ಆದರೆ ಮಾಡೋದು ಮಾತ್ರ ಹೇಟ್ರೆಡ್. ಹಾಗಾಗಿ ತಿನ್ನೋದು ಮುಖ್ಯ ಅಲ್ಲ. ಆದರೆ ನೆಕ್ಸ್ಟ್ ಏನು ಅಂದರೆ ಹೆಚ್ಚು ತಿಂದರೆ ಯಾವಾಗಲೂ ಕಷ್ಟ. ತಿನ್ನೋದ್ರಲ್ಲೂ ಮಿತಿ ಇರಬೇಕು. ಅದು ಹೇಗೆ ಮಿತಿ ಅಂದರೆ ಭಾಳ ಸುಲಭ. ಪಾಪದ ಜನರಿಗೆ ಲೆಕ್ಕ ಕ್ಯಾಲರಿ ಲೆಕ್ಕ ಮಾಡಲಿಕ್ಕೆ ಹೇಳುತ್ತೀವಿ ನಾವು, ಅದಲ್ಲ. ಈಗ ಊಟ ಮಾಡ್ತಾ ಇರುವಾಗ ಇನ್ನೂ ನನಗೆ ಇಷ್ಟು ತಿಂದೇನು ಅಂತ ಹೇಳುವ ಪ್ರಯ ಪರಿಸ್ಥಿತಿಯಲ್ಲಿ ಅಲ್ಲಿ ನಿಲ್ಲಿಸಬೇಕು. ಅಂದರೆ ನಾರ್ಮಲಿ ನನಗೀಗ ನಾಲ್ಕು ಇಡ್ಲಿ ತಿನ್ನಬೇಕು ಅಂತ ಮನಸ್ಸಿದ್ದರೆ ಎರಡು ಇಡ್ಲಿಯಲ್ಲಿ ನಿಲ್ಲಿಸಿದರೆ ಎಷ್ಟು ಸುಖ ಗೊತ್ತುಂಟು.
ಹ್ಮ್.
ನಾಲ್ಕು ತಿಂದರೆ ಸ್ವಲ್ಪ ಓ ಇವತ್ತು ಸ್ವಲ್ಪ ನನಗೆ ಇದಾಯಿತು, ನಾನು ಸ್ವಲ್ಪ ರೆಸ್ಟ್ ಕೊಡ್ತೇನೆ, ಸ್ವಲ್ಪ ಗ್ಯಾಸ್ ಆಗಿದೆ, ಒಂದು ಸೋಡಾ ಕುಡಿತೇನೆ ಅಂತ. ಇದು ಯಾಕೆ ಹೊಟ್ಟೆ ಬಿ ಉಬ್ಬರಿಸಿ ಹೋಗಿದೆ, ಅದು ಬೇಡ. ಅದು ಒಂದು ಸುಖದಲ್ಲಿರ್ತೀರ. ಮೂರನೇದು ಏನು ಅಂದರೆ ಸುಮ್ಮನೆ ಕೂತ್ಕೊಂಡ್ರೆ, ಈಗ ಕುರ್ಚಿಯಲ್ಲಿ ಒಂದು ಗಂಟೆ ಕೂತ್ಕೊಂಡ್ರೆ ನಿಮ್ಮ ಆಯುಷ್ಯದಲ್ಲಿ ಒಂದು ದಿವಸ ಕಮ್ಮಿ ಆಗ್ತದೆ. ಅದೇ ಒಂದು ಗಂಟೆ ನಡೆದರೆ ಆಯುಷ್ಯದಲ್ಲಿ ಒಂದು ದಿವಸ ಹೆಚ್ಚಾಗ್ತದೆ.
ಈಗ ಒಂದು ದೊಡ್ಡ ಶಾಪ ಎಳೆ ವಯಸ್ಸಿನವರಿಗೆ, ಈ I T ಕಂಪನಿಯಲ್ಲಿ ಕೂತ್ಕೊಂಡು ಬೆಳಿಗ್ಗೆಯಿಂದ ಸಂಜೆವರೆಗೆ ಕೂತ್ಕೊಂಡು ಆ ಕಂಪ್ಯೂಟ್ರಿಂದ ಬರುವಂಥ ಎಲ್ಲ ಡರ್ಟಿ ಎಲೆಕ್ಟ್ರಿಸಿಟಿ, ಅದರಲ್ಲೆಲ್ಲ ಬ್ಯಾಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಬರ್ತದೆ, ಇದನ್ನೆಲ್ಲ ತಿಕ್ಕೊಂಡು ಚಿಕ್ಕ ವಯಸ್ಸಿನಲ್ಲಿ ಕಾಯಿಲೆ, ಇಪ್ಪತ್ತೈದು ವರ್ಷದಲ್ಲೇ blood pressure, heart, diabetes, heart disease ಎಲ್ಲ. ಹೆಂಗಸರಿಗೆ, ಹುಡುಗಿಯರಿಗೆ ಹಾಗೆ ಮುಟ್ಟಾಗೋದಿಲ್ಲ, ಫರ್ಟಿಲಿಟಿ ಇಲ್ಲ, ಪಿ ಸಿ ಓ ಡಿ ಅಂತ ಹೇಳೋದು, ಅದಕ್ಕೆಲ್ಲ ಹೆಸರು ಕೊಟ್ಟಿದ್ದಾರೆ. ಇದಕ್ಕೆ ನಾನೀಗ ತುಂಬ ಪ್ರಯತ್ನ ಮಾಡಿ ಈ ಆ ಕಂಪ್ಯೂಟರ್ನಿಂದ ಬರತಕ್ಕಂಥ ಇದನ್ನು ಕಮ್ಮಿ ಮಾಡಿ, ಮತ್ತು ಈ I T ಕಂಪನಿಯವರಿಗೆ ಅಮೆರಿಕದಲ್ಲಿ ಕೂಡ ನಾನು ಹೇಳ್ತೇನೆ, ಕೂತ್ಕೊಳಿಸ್ಬಾರ್ದು, ನಿಮ್ಮ ಜನರಿಗೆ ನಿಂತುಕೊಂಡು ನಡೆಯುವ ಹಾಗೆ ಮಾಡಿ ಅಂತ. ಈಗ ಹೆಚ್ಚಿನ I T ಕಂಪನಿಯಲ್ಲಿ ವರ್ಕಿಂಗ್ ಬೆಂಚಸ್ ಅಂತ ನಿಂತುಕೊಂಡೆ. ಮತ್ತು ಅವರಿಗೆಲ್ಲ ನಾನು ಹೇಳೋದು, ನೀವು ಇನ್ನೊಬ್ಬರನ್ನು ಮಾತಾಡಬೇಕಾದ್ರೆ ಇಮೇಲ್ ಕಳಿಸೋದ್ರಲ್ಲ, ಇದು ಮೂತ್ರ ಮಾಡಲಿಕ್ಕೂ ಇಮೇಲ್ನಲ್ಲೇ ಕಳಿಸೋದು, ಊಟ ಮಾಡಲಿಕ್ಕೂ ಇಮೇಲ್ನಲ್ಲ, ಅಲ್ಲಿ ಹೋಗಿ ಮಾತಾಡಿ ಬನ್ನಿ. ಯಾಕಂದರೆ ಅದರಲ್ಲಿ ಮೂರು ವಿಷಯ ಆಗ್ತದೆ. ಒಂದು, ಅವರಿಗೂ ಸ ಸಂತೋಷ ಆಯಿತು, ನಿಮಗೂ ಸಂತೋಷ ಆಯಿತು, ಅಷ್ಟು ನಿಮ್ಮ ಆರೋಗ್ಯ ಒಳ್ಳೆಯದಾಗ್ತದೆ. ಎರಡು, ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗಿ ಬಂದ್ರಿ, ಅದು ನಿಮ್ಮ ರಿಲೀಕ್ಸ್. ಮೂರನೇದು, ಆ ಕಂಪ್ಯೂಟರ್ನಲ್ಲಿ ಬರೋ ವಿಷಯ ಸ್ವಲ್ಪ ಕಮ್ಮಿ ಆಗ್ತದೆ. ಸೊ ಇದನ್ನೆಲ್ಲ ಮಾಡ್ತಾರೆ ಈಗ ಅಮೆರಿಕದಲ್ಲಿ. ಇಲ್ಲಿವರೆಗೆ ಅಂದರೆ ಆ ಅವರು ನಿಂತುಕೊಳ್ಳುವುದರ ಬದಲಿಗೆ ಒಂದು ಮೂವಿಂಗ್ ಬೆಲ್ಟ್ ಉಂಟು, ಹಾಗಾಗಿ ನಿಂತುಕೊಂಡಲ್ಲಿ ಕೂಡ ಕೈ ಕಾಲು ಹಂದಾಡಿಸ್ತಾ ಇರಬೇಕು. ಇದು ಇನ್ನು ಭಾರತದಲ್ಲಿ ಬರಬೇಕು ಅಂತ ನಾನು ಈ ದೊಡ್ಡ ದೊಡ್ಡ ಹಣದಿದ್ದವರ ಹತ್ರ ಒಂದು ನಮಸ್ಕಾರದಲ್ಲಿ ಹೇಳುವುದು.
ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ವೈದ್ಯಕೀಯ ಮಿತ್ಸ್ ಇರ್ಬೋದು, ವೈದ್ಯ ವೈದ್ಯಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಹುಳುಕುಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಮಾತನಾಡಿದ್ದೀರಾ. ಹಾಗೆಯೇ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಒಂದು ಕೇರ್ ತಗೋಬೇಕು, ಹೃದಯದ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ಕೋಬೇಕು, ಇದಕ್ಕೆ ಸಂಬಂಧಪಟ್ಟಂತಹ ಮಿತ್ಸ್ ಏನೇನಿದೆ, ಇದೆಲ್ಲರ ಬಗ್ಗೆ ಕೂಡ ನೀವು ಇವತ್ತು ಬೆಳಕು ಚೆಲ್ಲಿದ್ದೀರಾ ಈ ಒಂದು ಕಾರ್ಯಕ್ರಮದಲ್ಲಿ. ಧನ್ಯವಾದ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಧನ್ಯವಾದ.